ಕಜಮಲೆ ಶ್ರೀ ಮಹಾವಿಷ್ಣು ದೇವಸ್ಥಾನದಲ್ಲಿ ಫೆಬ್ರವರಿ ತಿಂಗಳ ಇಪ್ಪತ್ತೊಂದನೇ ತಾರೀಕಿನಂದು ಪುನಃ ಪ್ರತಿಷ್ಠೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಪ್ರಾರಂಭ ಆಗಿದೆ. ಕುಂಬಳೆ ಸೀಮೆ ಅಂದರೆ ಅತ್ಯಂತ ಪ್ರಾಧಾನ್ಯತೆ ಹೊಂದಿರುವಂಥ ಕ್ಷೇತ್ರಗಳ ನಾಡು. ಅದರಿಂದ ಒಂದು ವೇಳೆ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಧಾರ್ಮಿಕವಾಗಿರುವಂಥ ಸಂಸ್ಕಾರ ಪ್ರಕ್ರಿಯೆಗಳು ನಡೆಯುವಂಥ ಪ್ರದೇಶ ಅಂತ ಹೇಳಿದರೂ ಕೂಡ ಹೆಚ್ಚಾಗಲಿಕ್ಕಿಲ್ಲ. ಯಾಕೆಂದರೆ ಬಾಕಿ ಎಲ್ಲ ಪ್ರದೇಶಕ್ಕೆ ಸೀಮೆಗೆ ಒಂದು ದೇವಾಲಯ ಇರ್ತದೆ. ಆದರೆ ಕುಂಬಳೆ ಸೀಮೆಯ ಪ್ರಾಧಾನ್ಯತೆ ಯಾವುದೆಂದರೆ ಅಡೂರು, ಮಧೂರು, ಕಾವು, ಕಣಿಯಾರು ಅಂತೇಳಿ ಈ ಸೀಮೆ ಪ್ರಾಧಾನ್ಯತೆ ಇರುವಂಥ ನಾಲ್ಕು ಕ್ಷೇತ್ರಗಳಿವೆ. ನಮ್ಮ ಪರಶುರಾಮ ಸೃಷ್ಟಿಯಲ್ಲಿ ಈ ದೇವಾಲಯಕ್ಕೆ ಆಗತಕ್ಕಂಥ ಧಾರ್ಮಿಕವಾಗಿರುವಂಥ ಪ್ರಕ್ರಿಯೆಗಳಿಗೆ ಅತ್ಯಂತ ಶ್ರೇಷ್ಠವಾಗಿರುವಂಥ ಗ್ರಂಥ ತಂತ್ರ ಸಮುಚ್ಚಯ. ಆ ತಂತ್ರ ಸಮುಚ್ಚಯದ ಆಧಾರದಲ್ಲಿ ನಮ್ಮೆಲ್ಲ ಕ್ಷೇತ್ರಗಳ ಪ್ರಕ್ರಿಯೆಗಳು ಕೂಡ ನಡೀತದೆ. ಅದೇ ರೀತಿ ಇಲ್ಲಿಯೂ ಕೂಡ ಇಪ್ಪತ್ತೊಂದನೇ ತಾರೀಕಿಗೆ ಪಾರ ಪ್ರಾರಂಭಗೊಂಡು ಇಪ್ಪತ್ತಾರನೇ ತಾರೀಕಿನ ತನಕ, ಅಂದರೆ ಆರು ದಿನಗಳ ಕಾಲ ನಮ್ಮ ಆಗಮಶಾಸ್ತ್ರದಲ್ಲಿ ಬ್ರಹ್ಮಕಲಶ ಆರು ದಿವಸ, ಒಂಬತ್ತು ದಿವಸ, ಹನ್ನೆರಡು ದಿವಸ ಈ ರೀತಿ ಪ್ರಾಧಾನ್ಯತೆಯನ್ನು ಪಡೆದಿದೆ. ಆದರೆ ಅಲ್ಲಿಯ ಅವಶ್ಯಕತೆಗಳನ್ನು ನೋಡಿಕೊಂಡು ಆಚಾರ್ಯರು ಅದನ್ನು ನಿಶ್ಚಯಿಸುವುದು. ಆ ರೀತಿಯಲ್ಲಿ ಈ ಕಜಮಲೆಯ ದೇವರ ಸನ್ನಿಧಿಯಲ್ಲಿ ಆರು ದಿವಸಗಳ ಆ ಪುನಃ ಪ್ರತಿಷ್ಠಾಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ಮಾಡುವುದಂತ ನಿಶ್ಚಯಿಸಿದ ಪ್ರಕಾರ ಈಗಾಗಲೇ ಆ ಎರಡನೇ ದಿವಸ ಕಳೆದು ಇವತ್ತು ಮೂರನೇ ದಿವಸದ ಧಾರ್ಮಿಕ ಪ್ರಕ್ರಿಯೆಗಳು ಈಗ ಮುಂದುವರಿತಾ ಇದೆ. ಏನಿದ್ರೂ ಕೂಡ ನಮ್ಮ ಕ್ಷೇತ್ರಗಳಲ್ಲಿ ಆಗತಕ್ಕಂಥ ಧಾರ್ಮಿಕ ಪ್ರಕ್ರಿಯೆಗಳು ಅದು ನಿತ್ಯ ನಿರಂತರವಾಗಿ ಅನೂಚಾನವಾಗಿ ನಡೀತಾ ಬಂದರೆ ಮಾತ್ರ ಆ ಪ್ರದೇಶಕ್ಕೆ ಬೇಕಾಗಿರುವಂಥ ಸುಖ, ನೆಮ್ಮದಿ, ಸಮೃದ್ಧಿ ಲಭ್ಯವಾಗ್ತದೆ ಎಂಬುದು ನಮ್ಮ ಸಂಕಲ್ಪವೂ ವಿಶ್ವಾಸವೂ ಅದೇ ರೀತಿ ಅನುಭವವೂ ಕೂಡ. ಆ ರೀತಿಯಲ್ಲಿ ಯಾವುದೇ ಭೇದ ಭಾವ ಇಲ್ಲದೆ ಇಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಒಂದೇ ಮನಸ್ಸಿನಿಂದ ಇದು ನಮ್ಮದೇ ಕ್ಷೇತ್ರ ಎಂಬ ಭಾವನೆಯೊಂದಿಗೆ ತೊಡಗಿಸಿಕೊಳ್ತಾ ಇದ್ದಾರೆ. ಒಂದೊಂದು ದಿವಸವೂ ಕೂಡ ಒಂದೊಂದು ಪ್ರದೇಶದವರು ಬಂದು ಇಲ್ಲಿ ಸ್ವಯಂ ಸೇವಕರಾಗಿ ದುಡಿತಾ ಇದ್ದಾರೆ. ಪ್ರತಿ ದಿವಸವೂ ಕೂಡ ಒಂದೊಂದು ಭಾಗದಿಂದ ಹೊರೆ ಕಾಣಿಕೆ ಬರ್ತಾ ಇದೆ. ಅಂತೂ ಕುಂಬಳೆ ಸೀಮೆ ಅಂದರೆ ಬೇಕಾದಷ್ಟು ಜಾತೀಯವಾಗಿರುವಂಥ ವ್ಯವಸ್ಥೆಯಲ್ಲಿ ಬೇರೆ ಬೇರೆ ಪಂಗಡಗಳಿದ್ದರೂ ಕೂಡ ನಮ್ಮ ಧಾರ್ಮಿಕವಾಗಿರುವಂಥ ವಿಚಾರ ಬರುವಾಗ, ಹಿಂದೂ ಸಮಾಜದ ಯಾವುದೇ ವಿಚಾರಗಳು ಬರುವಾಗ ಯಾವುದೇ ಭೇದವಿಲ್ಲದೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ದುಡಿಯುವಂಥದ್ದು ನಮ್ಮ ಕಣ್ಣಿಗೆ ಕಾಣ್ತಾ ಇರುವಂಥ ಸತ್ಯ. ಈ ಪರಂಪರೆ ಅದು ಇನ್ನೂ ಕೂಡ ಮುಂದುವರಲಿಕ್ಕೆ ದೇವರ ಅನುಗ್ರಹಿಸಲಿ ಎಂಬುದು ಪ್ರಾರ್ಥನೆ.